ಸಭೆಯನ್ನ ಏರ್ಪಾಡು ಮಾಡುತ್ತೇನೆ ಅಂತ ಹೇಳಿ ಎರಡು ಮಾತುಗಳನ್ನ ಅಲ್ಲಿ ಪ್ರತ್ಯುತ್ತರವನ್ನ ಕೊಟ್ಟಿದ್ದಾರೆ. ಅದಕ್ಕಾಗಿ ಈ ದಿಸೆಯಲ್ಲಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಬೇಡಿಕೆಗೆ ಸ್ಪಂದಿಸಿ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆ ನೀಡಿದ್ದಕ್ಕಾಗಿ ಅವರಿಗೆ ಅಭಿಮಾನದ ಅಭಿನಂದನೆಗಳನ್ನ ನಾವು ಇಡೀ ರಾಜ್ಯ ನಿವೃತ್ತ ನೌಕರರ ವತಿಯಿಂದ ಸಮರ್ಪಿಸುತ್ತಿದ್ದೇವೆ. ಅದೇ ರೀತಿ ಎರಡನೇದಾಗಿ ಇಂದು ಟಿ ನರಸೀಪುರದಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸುಪುತ್ರರು, ಜನಪ್ರಿಯ ಜನನಾಯಕರು, ಎಂ ಎಲ್ ಸಿ ಅವರು ಆಗಿರ್ತಕ್ಕಂತ ಸನ್ಮಾನ್ಯ ಶ್ರೀ ಯತೀಂದ್ರ ಸಾಹೇಬ್ರವರು ಕೂಡ ಅವರಿಗೆ ನಿಯೋಗದೊಂದಿಗೆ ಸಾಂದರ್ಭಿಕವಾಗಿ ಭೇಟಿಯಾಗಿ ಮನವಿ ಅರ್ಪಿಸಿದಾಗ ಅವರು ಅತ್ಯಂತ ಒಂದು ಸಂತೋಷದಾಯಕವಾಗಿ ನಮ್ಮ ಮನವಿಯ ನಮ್ಮ ಅಹವಾಲನ್ನ ಆಲಿಸಿ, ಇಲ್ಲ ನೀವು ಮೈಸೂರಿನಲ್ಲಿಯೇ ಒಂದು ನಿಮ್ಮ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನ ಕರೆಯಿರಿ, ನಾನು ನಿಮಗೆ ದಿನಾಂಕನ ಅವಧಿಯನ್ನ ಸಮಯವನ್ನ ನೀಡುತ್ತೇನೆ, ಆ ಒಂದು ಸಮಯದಲ್ಲಿ ನಿಮ್ಮೊಂದಿಗೆ ನಾನು ಸಮಯವನ್ನ ಕಳೆದು ನಿಮ್ಮೆಲ್ಲ ಅಹವಾಲುಗಳನ್ನ ಆಲಿಸಿ ಚರ್ಚಿಸಿ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ತಂದೆಯವರಿಗೆ ಗಮನಕ್ಕೆ ತರುತ್ತೇನೆ ಅನ್ನುವಂತ ಒಂದು ಭರವಸೆ ಮಾತುಗಳನ್ನ ಆಡಿದ್ದಾರೆ. ಅದಕ್ಕಾಗಿ ಇವತ್ತು ನಾವು ಈ ಎರಡು ಬೆಳವಣಿಗೆಗಳಲ್ಲಿ ವಿಶೇಷ ಶ್ರಮ ವಹಿಸಿದ ಸಣ್ಮುಖಯ್ಯನವರು, ಎಚ್ ಡಿ ಮಾದಪ್ಪನವರು, ರಾಜಣ್ಣವರು, ಇನ್ನುಳಿದ ಎಲ್ಲ ನಿಯೋಗದವರಿಗೆ ರಾಜ್ಯದ ಸಮಸ್ತ ನಿವೃತ್ತ ನೌಕರರ ವತಿಯಿಂದ ಅಭಿನಂದನೆಗಳನ್ನು ಅರ್ಪಿಸುತ್ತೇವೆ. ಮುಂದಿನ ದಿನಗಳಲ್ಲಿ ಮೈಸೂರಿನಲ್ಲಿ ತುರ್ತು ರಾಜ್ಯ ಕಾರ್ಯಕಾರಿಣಿಗೆ ತಾವೆಲ್ಲ ಸನ್ನದ್ಧರಾಗಿರ್ಬೇಕು ಅಂತೇಳಿ ರಾಜ್ಯ ಸಂಚಾಲಕರಿಗೆ ಮತ್ತು ಆ ಪ್ರತಿ ಜಿಲ್ಲೆಯ ಹತ್ತು ಸಂಚಾಲಕರಿಗೆ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಮತ್ತೊಂದು ಬೆಳವಣಿಗೆ ತಮ್ಮ ಗಮನಕ್ಕೆ ತರುತ್ತಿರುವುದೇನೆಂದ್ರೆ, ಇಂದು ಆ ಮೈಸೂರಿನ ಪರಮ ಪೂಜ್ಯ ಶ್ರೀ ಮೈ ದೇಶಿಕೇಂದ್ರ ಮಹಾಸ್ವಾಮಿಗಳನ್ನ ನಮ್ಮ ನಿಯೋಗ ಶ್ರೀಯುತ ಎಂ ಪಿ ಎಂ ಸಣ್ಮುಖಯ್ಯನವರು, ಶ್ರೀಯುತ ಎಚ್ ಡಿ ಮಾದಪ್ಪ ಅವರ ಒಂದು ನೇತೃತ್ವದಲ್ಲಿ ಅವರಿಗೆ ಭೇಟಿಯಾಗಿ ಆಶೀರ್ವಾದ ಪಡೆದುಕೊಂಡು ನಮ್ಮ ಒಂದು ಅಹವಾಲವನ್ನ ತಾವುಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿ ನಮ್ಮ ಬೇಡಿಕೆಗೆ ತಾವು ಆಶೀರ್ವದಿಸಬೇಕು ಎಂದು ಕೇಳಿಕೊಂಡಾಗ ಅವರು, ಇಲ್ಲ, ನಿಮ್ಮ ಭಿನ್ನ ಒತ್ತಳೆ, ನಿಮ್ಮ ಠರಾವುಗಳು, ನಿರ್ಣಯಗಳ ಒಂದು ವರದಿಯನ್ನ ಸಂಕ್ಷಿಪ್ತ ಮಾಹಿತಿಯನ್ನ ನನಗೆ ಸಲ್ಲಿಸಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಅದನ್ನ ಅವರ ಮನವರಿ ಮನವೊಲಿಸಿ ಅವರಿಗೆ ಮನವರಿಕೆ ಮಾಡಿ ನಿಮ್ಮ ಬೇಡಿಕೆ ಈಡೇರಿಸುವಲ್ಲಿ ನಾನು ಆ ನಿಮಗೆ ಬೆಂಬಲಿಸುತ್ತೇನೆ ಅಂತ ಒಂದು ಆ ಆಶೀರ್ವಾದ ನುಡಿಗಳನ್ನ ನುಡಿದಿದ್ದಾರೆ. ಈ ಮೂರು ಬೆಳವಣಿಗೆಗಳು ನಮ್ಮ ಮುಂದಿನ ನಡೆಗೆ ಒಂದು ಶಕ್ತಿಯನ್ನ ನೀಡಿವೆ. ಬೆಂಗಳೂರಿನ ಬೆಂಗಳೂರು.